Naveen ಕಿಲಾರ್ಲಹಳ್ಳಿ ಥರ ಬೇರೆ ಯಾರು ಹೇಳೋಕ್ಕಾಗ್ತಿರ್ಲಿಲ್ಲ. ನಾವು ಶಿಕ್ಷಕರಾಗಿರ್ಬೋದು, ಆದರೆ ಅವರಲ್ಲಿರುವಂಥ ಎನರ್ಜಿ ನೋಡಿ, ಕನಿಷ್ಠ 2.5 ಗಂಟೆ ನಿರರ್ಗಳವಾಗಿ ಅವ್ರು ನಿಂತು ಒಂದೇ ಸ್ಟೇಜ್ ಮೇಲೆ ನಿಂತ್ಕೊಂಡು ನಿಮ್ಮನ್ನ ಅಷ್ಟು ಕಾನ್ಸಂಟ್ರೇಟ್ ಆಗಿ ಇಟ್ಕೊಂಡಿದ್ದಾರೆ ಅಂದರೆ ಅದು ಸಾಮಾನ್ಯ ಅಲ್ಲ. ಒಂದು ಕಾರ್ಯಕ್ರಮಕ್ಕೆ ಒಂದು ಅರ್ಥಗರ್ಭಿತ ಒಂದು ವಿಚಾರ ಏನಾದರೂ ಕೊಡಬೇಕು ಅಂತ ನಾವು ಯೋಚನೆ ಮಾಡಿದಾಗ ನಮಗೆ ಪ್ರತಿದಿನ ಕಾಂಟ್ಯಾಕ್ಟಲ್ಲಿ ಇದ್ದವರು ಪಾಲಾಕ್ಷಣ್ಣವರು. ಅವರು ಹೇಳ್ತಾನೆ ಇದ್ರು, ಈ ವರ್ಷದಲ್ಲಿ ನಾವು ನವೀನ್ ಕಿಲಾರ್ಲಹಳ್ಳಿ ಸರ್ ಒಳ್ಳೆ ಸ್ಪೀಚ್ ಕೊಡ್ತಾರೆ ಸರ್, ಮಕ್ಕಳಿಗೆ ಬಹಳ ಉಪಯುಕ್ತವಾದಂಥ ಮಾಹಿತಿನ ಅವ್ರು ಕೊಡ್ತಾರೆ, ಅವ್ರ ಜೀವನ ಬದಲಾವಣೆ ಮಾಡ್ಕೊಳ್ಳೋದಕ್ಕೆ ಸಾಕಷ್ಟು ಸೂಚನೆಗಳನ್ನು ಅವರು ತಿಳಿಸ್ತಾರೆ ಅಂದಾಗ ನಾವು ಒಂದು ಒಳ್ಳೆ ದಿನನ ಕಾಯ್ತಾ ಇದ್ವಿ. ಅದು ಇವತ್ತು ಒದಗಿ ಬಂತು. ಈ ಒಂದು ವರ್ಷದ ಕೊನೆಯಲ್ಲಿ ಸರ್, ಅದು ಏನು ಈ ಎಕ್ಸಾಮ್ ಹತ್ರದಲ್ಲಿ ಇನ್ನೇನು ಕೆಲವೇ ದಿನಗಳಲ್ಲಿ ನೀವು ಈ ಪರೀಕ್ಷೆ ಎದುರಿಸ್ತಾ ಇದ್ದೀರ. ಇಂಥ ಒಂದು ಪರೀಕ್ಷೆ ಹತ್ರದಲ್ಲಿ ನೀವು ಒಂದು ಎಕ್ಸಾಮಿನೇಷನ್ನ ಯಾವ ರೀತಿ ಫೇಸ್ ಮಾಡಬೇಕು, ಮುಂದೆ ನಿಮ್ಮ ಜೀವನನ ಯಾವ ರೀತಿ ಫೇಸ್ ಮಾಡಬೇಕು, ಅದಕ್ಕಿಂತ ಮುಖ್ಯವಾಗಿ ನಮ್ಮಲ್ಲಿ ಸಂಸ್ಕಾರ ಯಾವ ರೀತಿ ಬೆಳೆಸ್ಕೋಬೇಕು, ಮೌಲ್ಯಗಳನ್ನು ಯಾವ ರೀತಿ ಬೆಳೆಸ್ಕೋಬೇಕು, ಸಂಬಂಧಗಳನ್ನು ಯಾವ ರೀತಿ ಉಳಿಸ್ಕೋಬೇಕು, ಶಿಕ್ಷಕರಾಗಲಿ ನಮ್ಮ ಪೋಷಕರಾಗಲಿ ನಮ್ಮ ಪರಿಸರನಾಗಲಿ ಯಾವ ರೀತಿ ನಾವು ಅವ್ರನ್ನ ಉಳಿಸ್ಕೋಬೇಕು ಅನ್ನೋದನ್ನ ನವೀನ್ ಕಿಲಾರ್ಲಹಳ್ಳಿ ಥರ ಬೇರೆ ಯಾರು ಹೇಳೋಕ್ಕಾಗ್ತಿರ್ಲಿಲ್ಲ. ನಾವು ಶಿಕ್ಷಕರಾಗಿರ್ಬೋದು, ಆದರೆ ಅವರಲ್ಲಿರುವಂಥ ಎನರ್ಜಿ ನೋಡಿ, ಕನಿಷ್ಠ 2.5 ಗಂಟೆ ನಿರರ್ಗಳವಾಗಿ ಅವ್ರು ನಿಂತು ಒಂದೇ ಸ್ಟೇಜ್ ಮೇಲೆ ನಿಂತ್ಕೊಂಡು ನಿಮ್ಮನ್ನ ಅಷ್ಟು ಕಾನ್ಸಂಟ್ರೇಟ್ ಆಗಿ ಇಟ್ಕೊಂಡಿದ್ದಾರೆ ಅಂದರೆ ಅದು ಸಾಮಾನ್ಯ ಅಲ್ಲ. ನಾವು ನಿಮ್ಮನ್ನ 45 ನಿಮಿಷ ಇಟ್ಕೊಳ್ಳೋದಕ್ಕೆ ಎಷ್ಟು ಕಷ್ಟ ಆಗುತ್ತೆ, ಆದರೆ ಅವರು ನಿಮ್ಮನ್ನ ಈಗಲೂ ಸಮೇತ ನೀವು ಕೂತ್ಕೊಂತೀವಿ ಅಂದರೆ ಬೇಕಾದ್ರೆ ಇನ್ನೂ 4 ಗಂಟೆ ಕೂಟಿಸ್ಕೊಂತಾರೆ ಅವರು. ಅಷ್ಟು ಶಕ್ತಿ ಇದೆ, ಅಷ್ಟು ವಿಚಾರಗಳಿದೆ. ಮತ್ತೆ ಆ ವಿಚಾರಗಳಲ್ಲಿ ಒಂದು ನಿಮ್ಮಲ್ಲಿ ನೋಡಿ ಎಷ್ಟು ಬದಲಾವಣೆ, ನಿಮ್ಮ ಮನಸ್ಸು ತಲುಪೋ ಥರ ಅವ್ರು ಹೇಳಿದ್ದಾರೆ. ಈ ಥರ ಮನಸ್ಸು ಮುಟ್ಟೋ ಥರ ಒಳ್ಳೆ ವಿಚಾರಗಳು ಹೇಳೋರು ತುಂಬ ಕಡಿಮೆ. ಆದರೆ ಅವರು ಒಂದು ಸಮಾಜ ಸೇವೆಯನ್ನ ಮಾಡ್ತಿದ್ದಾರೆ.